ಧರ್ಮಸ್ಥಳದಲ್ಲಿ ನೂರಾರು ಶವಗಳು ಹೂತಿಟ್ಟಿರುವ ಶಂಕೆ ಏನಿದೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಧರ್ಮಸ್ಥಳದಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಧರ್ಮಸ್ಥಳದ ಒಂದು ಹೆಸರನ್ನ ಹಾಳು ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಜನ ಮುಂದಾಗಿದ್ದಾರೆ.
ಧರ್ಮಸ್ಥಳ ಹೆಗ್ಗಡೆ ಅವ್ರಿಗೆ ನೇರ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್. ಹಿಂದೂಗಳೇನ್ ಕಮ್ಮಿ ಅಲ್ಲ, ಯಾರು ಏನ್ ಬಳೆ ತೊಡ್ಕೊಂಡು ಕೂತಿಲ್ಲ.
ಇದ್ದಕ್ಕಿದ್ದಂಗೆ ಅಷ್ಟು ವರ್ಷದಿಂದ ಬರ್ದೇ ಇರೋದು ಇವಾಗ ಬಂದಿರೋದೇನು ಸರ್?
ಅವನು ಯಾವನ ಅಪಪ್ರಚಾರ ಮಾಡ್ತವನೆ, ಅವ್ನ ಧೈರ್ಯದಲ್ಲಿ ಇಲ್ಲಿ ಬಂದು ಮಾತಾಡ್ಬೇಕು. ಈ ಸಮೀರ್ ಅಂತ ಬಂದವನಲ್ಲ, ಅವ್ನು ಕುನ್ನಿ ಈಗ ಬಂದಿರೋನು, ಅವ್ನು ಏನು ಕಿತ್ಕೊಳಕ್ಕಾಗಲ್ಲ ಸರ್.
ಸನಾತನ ಧರ್ಮವನ್ನ ಒಡೆದಾಕಕ್ಕೆ ಇಷ್ಟೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ದೇವಸ್ಥಾನನ ಬೇರೆಯವ್ರಿಗೆ ಒಪ್ಪಿಸ್ಲಿ ಅನ್ನೋ ಕಾರಣಕ್ಕೋಸ್ಕರನೇ ಅವ್ರಿಗೆ ಇಷ್ಟೆಲ್ಲ ಮಾಡ್ತಿರೋದು. ಅದಕ್ಕೆ ದಾಳವಾಗಿ ಸೌಜನ್ಯ ಅನ್ನೋ ಒಂದು ಹೆಸರನ್ನ ಬಳಸ್ಕೊಂಡು ಅವ್ರು ಈ ಥರ ನಡೆಸ್ತಾ ಇದ್ದಾರೆ.
ಸಾಕ್ಷಿ ಇದೆ ಇದೆ ಅಂತ ಹೇಳ್ತಾರೆ, ಸಾಕ್ಷಿ ಎಲ್ಲಿ ಇಟ್ಕೊಂಡಿದ್ದಾರೆ? ಆಗಿದ್ರೆ ಈ ಹದಿಮೂರು ವರ್ಷ ಬೇಕಾ ಸಾಕ್ಷಿ ಸಾಕ್ಷಿ ತೋರ್ಸ್ಲಿಕ್ಕೆ ಅವರು?
ಲೇಡೀಸ್ ಬುರುಡೆನೆ ಅಲ್ವಂತೆ, ಅದು ಜೆಂಟ್ಸ್ ಬುರುಡೆನಂತೆ. ಅದಕ್ಕೆ ಯಾರು ವಾದ ಮಾಡೋರು ಇಲ್ವಾ ಕಾನೂನಲ್ಲಿ?
ಹೆಗ್ಗಡೆ ಅವ್ರ ಹೆಸರನ್ನ ಹಾಳು ಮಾಡೋಂಥದ್ದು ಪ್ರಕ್ರಿಯೆ ನಡೀತಾ ಇದೆ.
ಹದಿನಾಲ್ಕು ವರ್ಷದಿಂದ ಎಲ್ಲಿಗೆ ಹೋಗಿದ್ರು ಅವರು ಸೌಜನ್ಯ ಕೇಸಲ್ಲಿ?
ಅಷ್ಟು ಧೈರ್ಯ ಇದ್ರೆ ಬರ್ಲಿ, ಅವನು ಮುಂದಕ್ಕೆ ಬರಲಿ. ಯಾಕೆ ಮುಚ್ಚ ಮುಖ ಮುಚ್ಕೊಂಡು ಮಾಡ್ತಿದ್ದಾನೆ?
ಇದು ಧರ್ಮಸ್ಥಳದ ಮನೆ, ಇದು ಮಂಜುನಾಥನ ಮನೆ, ಇದು ಅಣ್ಣಪ್ಪನ ಮನೆ.